ಕರ್ನಾಟಕದಲ್ಲಿ ಎಷ್ಟು ಅಗ್ರಿ ಕಾಲೇಜಸ್ ಇದ್ದಾವೆ? ಕರ್ನಾಟಕದಲ್ಲಿ ಪ್ರೈವೇಟ್ ಅಗ್ರಿ ಕಾಲೇಜಸ್ಗಳು ಇದಾವೆ. ಸರ್ಕಾರ ಅದೆಂತಹ ನಿರ್ಧಾರ ತೆಗೆದುಕೊಳ್ತೋ ಅಥವಾ ಅವ್ರಿಗೆ ಏನ್ ಸರಿ ಅನ್ನಿಸ್ತೋ ಗೊತ್ತಿಲ್ಲ. ಸೊ ಇವು ನಮ್ಮ ಕರ್ನಾಟಕದಲ್ಲಿ ಇರಲಿಲ್ಲ. ಅದ್ರ ಹಿಂದೆ ತುಂಬಾ ಒಂದು ವಿದ್ಯಾರ್ಥಿಗಳ ಹೋರಾಟ ಇದೆ. ಸೊ ಪ್ರೈವೇಟ್ ಕಾಲೇಜಸ್ ಎಲ್ಲಿ ಯಾವಾಗ ಸ್ಟಾರ್ಟ್ ಆದ್ವು, ಸೊ ಯಾವಾಗಿಂದ ಸ್ಟಾರ್ಟ್ ಆದ್ವು, ಯಾವ ಒಂದು ಸಂಸ್ಥೆ ಈ ಒಂದು ಪ್ರೈವೇಟ್ ಅಗ್ರಿ ಕಾಲೇಜಸ್ ನ ನಡೆಸ್ತಾ ಇದ್ದಾವೆ? ಮೊದಲನೇದಾಗಿ ಕರ್ನಾಟಕದಲ್ಲಿ ಪ್ರೈವೇಟ್ ಅಗ್ರಿ ಕಾಲೇಜಸ್ ಎಲ್ಲಾಯ್ತು ಅನ್ನೋದು ನಮ್ಮ ಉತ್ತರ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಪ್ರೈವೇಟ್ ಅಗ್ರಿ ಕಾಲೇಜಿಗೆ ಅಧಿಸೂಚನೆ ಕೊಟ್ಟರು. ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಶ್ರೀ ಆದಿಶಕ್ತಿ ಅಗ್ರಿ ಇನ್ಫಾರ್ಮೇಶನ್ಗೆ ಸ್ವಾಗತ, ಸುಸ್ವಾಗತ. ಕರ್ನಾಟಕದಲ್ಲಿ ಇಲ್ಲಿಯವರೆಗೂ ಅಂದ್ರೆ 2024-25ರವರೆಗೂ BSc agri ಅಥವಾ BSc ತೋಟಗಾರಿಕೆ ಅಥವಾ ಇವನ್ನ ಮಾಡ್ಬೇಕಂತ ಇದ್ರೆ ನಾವು ಈ ಒಂದು ಗವರ್ಮೆಂಟ್ ಯೂನಿವರ್ಸಿಟಿಗಳು ಏನಿದಾವೆ, ಸೊ ಈ ಒಂದು ಯೂನಿವರ್ಸಿಟಿಗಳ ಅಧೀನದಲ್ಲಿ ಮಾತ್ರ ನಾವು ಮಾಡ್ಬೇಕಾಗಿತ್ತು. ಸೊ ಅದೊಂದು CET ನ ಬರಿತಿದ್ವಿ. CET ಅಲ್ಲಿ ರ್ಯಾಂಕಿಂಗ್ ಬಂದ್ರೆ ಅವರು ಸೀಟ್ ನ ಅಲಾಟ್ ಮಾಡ್ತಿದ್ರು. ಆ ಪ್ರಕಾರ ನಾವು ಅಡ್ಮಿಷನ್ ನ ತೆಗೆದುಕೊಳ್ತಿದ್ವಿ. ಆದ್ರೆ ಇನ್ ಮುಂದೆ ಕರ್ನಾಟಕದಲ್ಲಿ ಪ್ರೈವೇಟ್ ಅಗ್ರಿ ಕಾಲೇಜಸ್ಗಳು ಇದಾವೆ. ಸೊ ಇವು ನಮ್ಮ ಕರ್ನಾಟಕದಲ್ಲಿ ಇರಲಿಲ್ಲ. ಅದ್ರ ಹಿಂದೆ ತುಂಬಾ ಒಂದು ವಿದ್ಯಾರ್ಥಿಗಳ ಹೋರಾಟ ಇದೆ. ಸೊ ಹಲವಾರು ವರ್ಷಗಳಿಂದ ವಿದ್ಯಾರ್ಥಿಗಳು ಹೋರಾಟ ಮಾಡ್ಕೊಂತ ಬರ್ತಿದ್ದಾರೆ, ಪ್ರೈವೇಟ್ ಅಗ್ರಿ ಕಾಲೇಜಸ್ ಬೇಡ, ನಮ್ ಗೌರ್ಮೆಂಟ್ ಇರ್ಲಿ. ಈ ಒಂದು ವಿಷಯದ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿ ನಿಮಗೆ ಬೇಕಂತಂದ್ರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಆದ ಶ್ರೀ ಆದಿಶಕ್ತಿ ಅಗ್ರಿ ಇನ್ಫಾರ್ಮೇಶನ್ ಎಂಬ ಯೂಟ್ಯೂಬ್ ಚಾನಲ್ ನಲ್ಲಿ ಅಪ್ಲೋಡ್ ಮಾಡಿದ್ದೇವೆ. ಅಲ್ಲಿ ಹೋಗಿ ನೋಡ್ಕೊಳ್ಳಿ. ಧನ್ಯವಾದಗಳು.